ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕುತಂತ್ರಿ ಈಶ್ವರಿ ಯಾವುದೇ ಕಾರಣಕ್ಕೂ ತನ್ನ ಸೇಡನ್ನು ಬಿಡುವುದಕ್ಕೆ ರೆಡಿನೇ ಇಲ್ಲ. ನಿಜಕ್ಕೂ ಶಿವರಾಮೇಗೌಡರು ಏನೂ ಕೂಡ ಮಾಡದೇ ಇದ್ರು ಶಿವರಾಮೇಗೌಡರ ಅಧಪತನಕ್ಕೆ ನಿಜವಾಗ್ಲೂ ಕೂಡ ಸೆಡ್ ಹೊಡೆದು ನಿಂತಿದ್ದಾರೆ ಕುತಂತ್ರಿ ಈಶ್ವರಿ ಅಂತಾನೆ ಹೇಳ್ಬೋದು. ಆದರೆ ಇದೆಲ್ಲದಕ್ಕೂ ಕೂಡ ಅಡ್ಡಗಾಲಾಗಿರುವುದೇ ವಿದ್ಯಾ. ವಿದ್ಯಾನ ನಿಜಕ್ಕೂ ಕೂಡ ಅವಳ ಅವರ ದಾರಿಯಿಂದ ತೆಗೆದ ಹಾಕೇ ಬಿಡಬೇಕು ಅಂತ ಈಶ್ವರಿ ಸನ್ನದ್ಧರಾಗಿದ್ದಾರೆ. ಇದರ ನಡುವೆ ಇಲ್ಲಿ ಶಿವರಾಮೇಗೌಡರಿಗೆ ಮತ್ತೊಂದು ಆಪತ್ತು ಕಾತದ. ಹಾಗಿದ್ರೆ ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇವತ್ತು ವಿದ್ಯಾ ದೆಸೆಯಿಂದ ಶಿವರಾಮೇಗೌಡರು ಒಂದು ದೊಡ್ಡ ಬಾರಿ ಲೀಡಿಂಗ್ ಅಲ್ಲಿ ಗೆದ್ದಿದ್ದಾರೆ ಎಂದು ಕೂಡ ಕ್ಷೇತ್ರದಲ್ಲಿ ಅಷ್ಟರ ಮಟ್ಟಿಗಿನ ಜಯವನ್ನ ಜಯವನ್ನ ಅವರ ಪಕ್ಷ ಸಾಧಿಸಿರ್ಲಿಲ್ಲ. ಅಂತ ಒಂದು ಸಾಧನೆಯನ್ನ ಶಿವರಾಮೇಗೌಡರು ಮಾಡಿದ್ದಾರೆ. ಅದರಿಂದಾಗಿ ಅವರಿಗೆ ಒಂದು ದೊಡ್ಡ ಮಂತ್ರಿಗಿರಿಯನ್ನೇ ಕೊಡಬೇಕು ಅಂತ ಹೇಳಿ ದೊಡ್ಡ ಪಕ್ಷದಿಂದಾನೇ ತೀರ್ಮಾನವಾಗಿದೆ. ಹಾಗಾಗಿ ಮಿನಿಸ್ಟರೇ ಮನೆಗೆ ಬಂದು ನಿಮಗೆ ಮಂತ್ರಿಗಿರಿ ಸಿಗ್ತದ, ಹಾಗಾಗಿ ಮನೆಯವ್ರನ್ನೆಲ್ಲರನ್ನ ಕೂಡ ಕರ್ಕೊಂಡು ನಾಳೆ ಪ್ರಮಾಣ ವಚನ ಸ್ವೀಕರಿಸೋಕೆ ಬಂದ್ಬಿಡಿ ಅಂತ ಹೇಳ್ತಾರೆ. ಈ ಕಡೆ ಹೆಂಡತಿ ಹಾಗೆ ಮಗ, ಕ್ವಾಟ್ಲೆ, ತಮ್ಮ ಎಲ್ಲರನ್ನೂ ಕೂಡ ಕರ್ಕೊಂಡಿದ್ದೆ. ಅಮ್ಮನ ಆಶೀರ್ವಾದವನ್ನ ಪಡ್ಕೊಂಡು ಶಿವರಾಮೇಗೌಡರು ಬೆಂಗಳೂರಿಗೆ ಬಂದಿದ್ದಾರೆ. ಇತ್ತ ಕಡೆ ಅಜ್ಜಿ ಅಂತೂ ನಿಜಕ್ಕೂ ಕೂಡ ತನ್ನ ಮಗನ ಯಶಸ್ಸನ್ನ ಸಂಭ್ರಮಿಸ್ತಿದ್ದಾರೆ. ಇದರ ನಡುವೆ ಈಶ್ವರಿ ಕೆಂಡಾಮಂಡಲ ಆಗಿದ್ದ ಇಲ್ಲಿ ಹೊಟ್ಟೆಯಲ್ಲೆಲ್ಲ ಬೆಂಕಿ ಕೊತ್ತು ಕೊತ್ತ ಅಂತಾನೆ ಕೂತಿದ್ದ. ತನ್ನ ಮಗಳು ಚಿತ್ರ ಹತ್ರ ಹೇಳ್ಕೊಂಡು ನಿಜಕ್ಕೂ ತನ್ನ ಕೋಪವನ್ನ ಕಡಿಮೆ ಮಾಡ್ಕೋತಿದ್ದಾರೆ. ನಿಜಕ್ಕೂ ಆ ಶಿವರಾಮೇಗೌಡ ಒಂದೇ ಸತಿಗೆ ಮಂತ್ರಿ ಆಗ್ತಿರೋದನ್ನ ನನ್ನಿಂದ ಸಹಿಸೋಕಾಗ್ತಿಲ್ಲ. ಆ ಶಿವರಾಮೇಗೌಡ ಎಲೆಕ್ಷನ್ ಅಲ್ಲೇ ಗೆಲ್ಲಬಾರ್ದು ಅಂತ ಎಷ್ಟೆಲ್ಲ ಮಾಡ್ದ, ಆದ್ರೆ ಯಾವುದೇ ನನ್ನ ಒಂದು ಪ್ರಯತ್ನ ಕೂಡ ಫಲ ಕೊಡ್ಲೇ ಇಲ್ಲ. ಆದ್ರೂ ಅದಲ್ಲದೆ ಈ ಕಡೆ ಮಂತ್ರಿ ಕೂಡ ಆಗ್ತಿದ್ದಾನೆ. ಇದನ್ನ ನನ್ನಿಂದ ಸಹಿಸೋಕೆ ಸಾಧ್ಯ ಆಗ್ತಿಲ್ಲ. ನನ್ನ ಗಂಡನ್ನ ತನ್ನ ಕೈ ಕೆಳಗಡೆ ಇಟ್ಕೊಂಡು ಇಷ್ಟೆಲ್ಲ ಮೆರೀತಿರೋ ಅವನು ಈ ರೀತಿ ಮೆರೀತಿರೋದನ್ನ ನೋಡ್ಕೊಂಡು ನಾನು ಹೇಗೆ ಸುಮ್ಮನಿರ್ಲಿ? ಖಂಡಿತ ಇದನ್ನ ನೋಡ್ಕೊಂಡು ನಾನು ಸುಮ್ಮನಿರೋಕ್ಕಾಗೋದಿಲ್ಲ. ಏನಾದರೂ ಮಾಡಲೇಬೇಕು, ಏನಾದರೂ ಮಾಡಬೇಕು ಅನ್ಕೊಂಡ್ರೆ ಅದಕ್ಕೆ ಅಡ್ಡ ಬರೋದೇ ಆ ಮೂರಡಿ. ಆ ಮೂರಡಿಯಿಂದಾನೇ ಇವತ್ತು ಇಷ್ಟೆಲ್ಲ ಆಗ್ತಿರೋದು. ಆ ಸೋಲ್ಬೇಕಾಗಿದ್ದ ಶಿವರಾಮೇಗೌಡರ ಇವತ್ತು ಗೆದ್ದು ಮಂತ್ರಿ ಆಗ್ತದಾನೆ. ಅವತ್ತು ನನ್ನ ಮಗನ ಮದುವೆ ಆಗ್ಬೇಕಾಗಿತ್ತು ಆ ನಂದಿನಿ ಜೊತೆ. ನನ್ನ ಮಗ ಸೆಟ್ಲ್ ಆಗ್ತದ, ಅದನ್ನು ತಡೆದು ಆ ಚಂಪಾ ಜೊತೆ ಮದುವೆ ಮಾಡಿಸಿ ಇವತ್ತು ನನ್ನ ಮಗನನ್ನೇ ಮನೆಯಿಂದ ಆಚೆ ಹಾಕಿದಾಳೆ. ಆ ಮೂರಡಿನ ಹೀಗೆ ಸುಮ್ಮನೆ ಬಿಟ್ರೆ ನಮ್ಮ ಕೈಗೆ ಚಿಪ್ ಸಿಕ್ಕು ಅವಳ ಮುಂದೆ ನಾವು ಭಿಕ್ಷಾಂದೇಹಿ ಅಂತ ಹೇಳಿ ನಿಂತ್ಕೋಬೇಕಾಗತ್ತೆ. ಖಂಡಿತ ಆ ಮೂರಡಿಗೆ ಒಂದು ಗತಿ ಕಾಣಿಸಿ ಕಾಣಿಸ್ತೀನಿ ಅಂತ ಹೇಳಿ ಈಶ್ವರಿ ಶಪಥ ಮಾಡ್ತಿದ್ದಾರೆ. ಇತ್ತ ಕಡೆ ಸುಭಾಷನನ್ನ ಪ್ರಶ್ನೆ ಮಾಡಲೇಬೇಕು ಅಂತ ಹೇಳಿ ಚಂಪಾ ಸುಭಾಷನ ಬಳಿಗೆ ಬರ್ತಾರೆ.
ಈ ಕಡೆ ಸುಭಾಷ್, ಏನಿದು ಇಷ್ಟು ಸರಿ ರಾತ್ರಿಯಲ್ಲಿ ಎಲ್ಲಿಗೆ ಬಂದಿದ್ಯಾ ನೀನು ಅಂತ ಕೇಳ್ತಿದ್ರೆ, ನಿಮ್ಮನ್ನೇ ನೋಡಿ ಮಾತಾಡ್ಕೊಂಡು ಹೋಗ್ಬೇಕು ಅಂತ ಬಂದೆ ಅಂತ ಹೇಳಿ ಹೇಳ್ತಾಳೆ ಚಂಪಾ. ನಿನ್ನ ಹತ್ರ ಏನಿದೆ ನಾನು ಮಾತನಾಡೋದಕ್ಕೆ ಅಂತ ಸುಭಾಷ್ ಹೇಳಿದಕ್ಕೆ, ಯಾಕ್ರಿ ನಿಮಗೂ ಕೂಡ ಗೊತ್ತಿದೆ ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ. ನಿಜಕ್ಕೂ ನನ್ನ ಮನಸ್ಸಲ್ಲಿರುವುದೇ ನೀವು, ನಿಮ್ಮನ್ನು ನಾನು ಎಷ್ಟು ಶಾನೆ ಪ್ರೀತಿ ಮಾಡ್ತೀನಿ ಅನ್ನೋದು ಕೂಡ ನಿಮಗೆ ಗೊತ್ತಿದೆ. ಯಾಕೆ ರೀತಿ ಎಲ್ಲ ನಡ್ಕೋತಾ ಇದ್ರ, ನೀವು ನನ್ನ ಪ್ರೀತಿ ಮಾಡೇ ಅಲ್ವಾ ಮದುವೆ ಆಗಿದ್ದು ಅಂತ ಹೇಳಿ ಚಂಪಾ ಪ್ರಶ್ನೆ ಮಾಡ್ತಿದ್ರೆ, ಯಾವನಿಗೆ ಹೇಳ್ತಿದ್ಯಾ, ನಿನ್ನನ್ನು ನಾನು ನೋಡಿ ಬಿಸಾಕ್ಬೇಕು ಅಂತ ಅನ್ಕೊಂಡಿದ್ದೆ, ಆದರೆ ನೀನು ನನ್ನ ಗಂಟು ಬಿತ್ತು ಮದುವೆ ಆದ. ಆ ಭದ್ರ ಮತ್ತೆ ಆ ವಿದ್ಯಾ ಇಬ್ರು ಕೂಡ ಸೇರ್ಕೊಂಡು ನಿನ್ನನ್ನು ನನ್ನ ಗಂಟು ಹಾಕಿ ನನ್ನ ಬದುಕನ್ನೇ ನಶ್ವರ ಮಾಡಿಬಿಟ್ರು. ಆ ನಂದಿನಿನ ಮದುವೆ ಆಗಿ ನಿನ್ನನ್ನು ಲಾಸ್ಟ್ವರೆಗೂ ಕೂಡ ಇಟ್ಕೊಂಡು ಚೆನ್ನಾಗಿ ನೋಡ್ಕೋಬೇಕು ಅನ್ಕೊಂಡಿದ್ದೆ, ಆದರೆ ಅದಕ್ಕೂ ಕೂಡ ಕಲ್ಲು ಹಾಕಿ ನನ್ನನ್ನೇ ಮದುವೆ ಆದೆ ಅಲ್ವಾ. ನಿನ್ನಂತವಳನ್ನ ಕಟ್ಕೊಂಡು ನಾನು ಏನು ಮಾಡಲಿ, ನಿಜಕ್ಕೂ ಕೂಡ ದುಡ್ಡಿರಬೇಕು ದುಡ್ಡು ಅಂತ ಹೇಳ್ತಿದ್ದಾನೆ ಸುಭಾಷ್. ಏನ್ರಿ ನಾನು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ಗೊತ್ತಿದ್ದು ಯಾಕೆ ಈ ರೀತಿ ನಡ್ಕೋತಾ ಇದ್ದೀರಾ ಅಂತ ಚಂಪಾ ಕೇಳಿದ್ರೆ, ಏನೋ ಪ್ರೀತಿ ಗೀತಿನ ಅದಕ್ಕೆಲ್ಲ ನನ್ನ ಹತ್ರ ಜಾಗನೇ ಇಲ್ಲ. ನಿಜಕ್ಕೂ ದುಡ್ಡು ಪರ್ಫ್ಯೂಮ್ ಇದ್ದಾಗೆ ಅದು ಎಷ್ಟು ಮಟ್ಟಿಗೆ ಸೆಳೆಯುತ್ತೆ ಗೊತ್ತಾ, ನಿಜಕ್ಕೂ ಅದು ಒಂದಿದ್ರೆ ಸಾಕು ಅಂತ ಹೇಳ್ತಾರೆ ಸುಭಾಷ್. ಜೊತೆಗೆ ನಿನ್ನನ್ನು ಯಾವುದೇ ಕಾರಣಕ್ಕೂ ಕೂಡ ನನ್ನ ಬದುಕಲ್ಲಿರೋದಕ್ಕೆ ನಾನು ಬಿಡುವುದಿಲ್ಲ, ಹೇಗೆ ತೆಗೆದು ಹಾಕಿ ಬಿಸಾಕ್ತೀನಿ ನೋಡ್ತಾ ಇರು ಅಂತ ಹೇಳಿ ಸುಭಾಷ್ ಹೊರಡ್ತಾರೆ. ನಂತರ ಚಂಪಾ ಅಳ್ತಿರ್ತಾಳೆ. ಅಲ್ಲಿಗೆ ವಿದ್ಯಾ ಬಂದಿದೆ. ಯಾಕೆ ಚಂಪಾ ಏನಾಯ್ತು, ಸುಭಾಷನ ಏನಾದರೂ ಬೈದ್ರ ನಿನಗೆ ಅಂದಾಗ, ಇಲ್ಲ ಅಕ್ಕ ಏನೂ ಇಲ್ಲ, ಸುಮ್ಮನೆ ನೀನು ಯಾಕೆ ನೀನು ಅನ್ಕೋತಾ ಇದ್ಯಾ ಅಂತ ಚಂಪಾ ಹೇಳಿದಕ್ಕೆ, ನೀನು ಹೇಳಿಲ್ಲ ಅಂದರೆ ನಂಗೆ ಅರ್ಥ ಆಗೋದಿಲ್ಲ ಅಂತ ಅನ್ಕೊಂಡಿದ್ಯಾ ಚಂಪಾ, ನಂಗೆ ಅರ್ಥ ಆಗತ್ತೆ, ನೀನೇನು ಯೋಚನೆ ಮಾಡಬೇಡ, ಎಲ್ಲ ಕೂಡ ಸರಿ ಹೋಗುತ್ತೆ, ಸರಿ ಮಾಡೋಣ ಅಂತ ಹೇಳಿ ಹೇಳಿದಾಗ ಚಂಪಾ ವಿದ್ಯಾನ ಅಪ್ಕೊಂಡು ಕಣ್ಣೀರು ಹಾಕ್ಬಿಡ್ತಾರೆ. ತದನಂತರ ಬೆಳಗ್ಗೆ ಆಗ್ತಿದ್ದಾಗ ಶಿವರಾಮೇಗೌಡರು ಬೆಂಗಳೂರಲ್ಲಿದ್ದಾರೆ. ದೊಡ್ಡದೊಂದು ಸಮಾರಂಭನೇ ನಡೀತಿದೆ. ಪ್ರಮಾಣ ವಚನ ಸ್ವೀಕಾರಕ್ಕೆ ಸ್ಟೇಜ್ ಮೇಲೂ ಕೂಡ ಹೋಗಿದ್ದಾರೆ, ರಾಜ್ಯಪಾಲರು ಕೂಡ ಬಂದಿದ್ದಾರೆ. ಇತ್ತ ಕಡೆ ದೀಪ ಬೆಳಗುವುದ್ರ ಮುಖಾಂತರ ಫಂಕ್ಷನ್ ಕೂಡ ಪ್ರಾರಂಭವಾಗುತ್ತೆ. ಈ ಕಡೆ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಶಿವರಾಮೇಗೌಡರು ಮೊದಲ ಬಾರಿ ಗೆದ್ದದೆ ಮಂತ್ರಿಗಿರಿ ಪಟ್ಟವನ್ನ ಗಳಿಸ್ತಿದ್ದಾರೆ, ಅದರ ನೀರು ಪ್ರಸಾರವಾಗ್ತದೆ ಅಂತ ಹೇಳಿ ಟಿವಿಯಲ್ಲೂ ಕೂಡ ಪ್ರಸಾರವಾಗ್ತದೆ. ಇಡೀ ಮನೆಯವರು ಅಜ್ಜಿ ಎಲ್ಲರೂ ಕೂಡ ಕುತ್ಕೊಂಡು ಅದನ್ನ ನೋಡ್ತಾ ಇದ್ರೆ ವಿದ್ಯಾ ಮತ್ತೆ ಚಂಪಾ ಇಬ್ರು ಕೂಡ ಹೊರಗಡೆ ಕಿಟಕಿಯಿಂದ ನೋಡ್ತಿರ್ತಾರೆ. ಆಗ ಸಾವಿತ್ರಿ, ಏನ್ರ ಇದು ಕಿಟಕಿ ಹತ್ರ ನಿಂತ್ಕೊಂಡು ಏನ್ ಮಾಡ್ತಿದ್ರ ನೀವು ಅಂತ ಕೇಳಿದಕ್ಕೆ, ಏನಿಲ್ಲ ಆತ, ಮಾವಯ್ಯ ಪ್ರಮಾಣ ವಚನ ಸ್ವೀಕರಿಸ್ತಿದ್ರಲ್ವಾ ಅದನ್ನ ನೋಡ್ತಾ ಇದೀವಿ ಅಷ್ಟೇ ಅಂದಾಗ, ನೀವೇನ್ ನೋಡ್ಬೇಕಾಗಿಲ್ಲ, ನೀವೇನ್ ನೋಡ್ಬೇ ನೋಡ್ಲಿಲ್ಲ ಅಂದ್ರೆ ನಮ್ಮಣ್ಣ ಪ್ರಮಾಣ ವಚನ ಸ್ವೀಕರಿಸೋದಿಲ್ವಾ, ಸುಮ್ಮನೆ ಹೋಗ್ತಾ ಇರಿ ನೀವು ಅಂತ ಹೇಳಿ ಬೈದಾಗ ಈ ಕಡೆ ಅಜ್ಜು, ಯಾಕೆ ಅವ್ರನ್ನ ಬೈತಿದ್ಯಾ, ಇವತ್ತು ನನ್ನ ಮಗ ಇಷ್ಟು ಭಾರಿ ಗೆಲುವನ್ನ ಪಡ್ಕೊಂಡು ಮಂತ್ರಿಗಿರಿ ಪಟ್ಟವನ್ನ ಪಡ್ಕೋತಿದ್ದಾನೆ ಅಂದ್ರೆ ಅದಕ್ಕೆಲ್ಲ ಕಾರಣ ವಿದ್ಯಾ. ವಿದ್ಯಾ ಕೊಡುಗೆ ತುಂಬಾನೇ ಇದೆ, ನೀನೇನು ಮಾತಾಡೋದು, ಬನ್ನಿ ಇಬ್ರು ಕೂಡ ಒಳಗಡೆ ಕುತ್ಕೊಂಡು ನೋಡಿ ಅಂತ ಅಜ್ಜಿ ಹೇಳ್ತಾರೆ. ಏನು ಮಾತಾಡ್ತಿದ್ಯಾವ ನೀನು, ಅವ್ರನ್ನ ಯಾಕೆ ಒಳಗಡೆ ಕರೀತಿದ್ಯಾ ಅಂದಾಗ ನಿನ್ನ ಹತ್ರ ನಾನು ಏನು ಹೇಳಿ ಕೇಳಿ ಮಾಡಬೇಕಾಗಿಲ್ಲ, ನನ್ಗೇನು ಮಾಡಬೇಕು ಏನು ಮಾಡಬಾರ್ದು ಅಂತ ತುಂಬ ಚೆನ್ನಾಗಿ ಗೊತ್ತದ ಅಂತ ಅಜ್ಜಿ ಹೇಳಿದೆ. ಅವರಿಬ್ಬರನ್ನ ಒಳಗಡೆ ಕರ್ಕೊಂಡು ಬರ್ತಾರೆ. ಈ ಕಡೆ ವಿದ್ಯಾ ಸಾವಿತ್ರಿಯನ್ನೇ ಗುರಾಯಿಸ್ತಾ ಇದ್ರೆ ಈ ಕಡೆ ಸಾವಿತ್ರಿ ಅವರಿಬ್ಬರನ್ನೇ ನೋಡ್ತಿದ್ದಾರೆ. ಇತ್ತ ಕಡೆ ಅಜ್ಜಿ ಏನ್ ಅವರಿಬ್ರು ಮುಖದಲ್ಲಿ ಕೋತಿ ಕುಣಿತಿದ್ಯಾ, ಅಲ್ಲಿ ನನ್ನ ಮಗ ಪ್ರಮಾಣ ವಚನ ಸ್ವೀಕರಿಸ್ತಿದ್ದಾನೆ, ಮೊದಲು ಅದನ್ನ ನೋಡು ಅಂತ ಹೇಳಿ ಬೈತಾರೆ. ಅತ್ತ ಕಡೆ ಶಿವರಾಮೇಗೌಡರು ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ. ಕೊನೆಗೂ ಕೂಡ ಫಸ್ಟ್ ಟೈಮ್ ಅಲ್ಲಿ ಗೆದ್ದಿದ್ದೆ ಮಂತ್ರಿ ಪೋಸ್ಟ್ ಅನ್ನ ಪಡೆದುಕೊಂಡೇ ಬಿಡ್ತಾರೆ. ಈ ಕಡೆ ಆ ಒಂದು ಖುಷಿಲಿ ಇಡೀ ಮನೆ ಸಂಭ್ರಮದಿಂದ ಚಪ್ಪಾಳೆ ಹೊಡಿತಿದ್ರೆ ಈ ಕಡೆ ಈಶ್ವರಿ ಹೊಟ್ಟೆಗೆ ಬೆಂಕಿ ಬಿದ್ದಾಗಿದೆ. ಈ ಕಡೆ ವಿದ್ಯಾ ಈಶ್ವರಿನೇ ನೋಡಿದ್ದೆ ಹಾಗೆ ನಗ್ತಿದ್ದಾಳ. ಈತ ಕಡೆ ಈಶ್ವರಿ ಕೂಡ ವಿದ್ಯಾನ ನೋಡಿದ್ದೆ ಕೆಂಡವಾಗ್ತಿದ್ದಾರೆ. ಇದೆಲ್ಲದರ ನಡುವೆ ಇಲ್ಲಿ ಶಿವರಾಮೇಗೌಡ್ರನ್ನ ನಾಯಕರು ಕೂಡ್ಸ್ಕೊಂಡು ಮಾತನಾಡ್ತಿದ್ದಾರೆ. ಏನ್ರಿ ಗೌಡ್ರೆ, ಫಸ್ಟ್ ಟೈಮಲ್ಲೇ ನಿಮಗೆ ಮಂತ್ರಿಗಿರಿ ಪೋಸ್ಟ್ ಸಿಕ್ತು, ನಿಜಕ್ಕೂ ಕೂಡ ನಿಮ್ಮ ನಿಯತ್ತು ಜೊತೆಗೆ ಇಷ್ಟು ಮಟ್ಟಿನ ಗೆಲುವೇ ಕಾರಣ. ನಿಜಕ್ಕೂ ನಿಮ್ಮ ಸೊಸೆ ವಿದ್ಯಾ ಬಗ್ಗೆ ತುಂಬಾನೇ ಇಂಟೆಲಿಜೆನ್ಸ್ ರಿಪೋರ್ಟ್ ತುಂಬಾನೇ ಹೇಳ್ತದ. ಆ ಹುಡುಗಿಯಿಂದಾನೆ ಅಂತ ಇವತ್ತು ನೀವು ಇಷ್ಟು ಮಟ್ಟಿಗೆ ಗೆದ್ದಿದ್ದು, ನಿಮಗೆ ಬಂದಿದ್ದಂಥ ಕೆಟ್ಟ ಅಲಿಯನ್ನ ಹೋಗಿಸಿ ಇಷ್ಟರ ಮಟ್ಟಿಗೆ ನಿಮ್ಮ ಗೆಲುವಿಗೆ ಕಾರಣ ಆಗಿರುವುದೇ ನಿಮ್ಮ ಸೊಸೆ. ನಿಮ್ಮ ಸೊಸೆ ಕಾಲ್ಗುಣ ತುಂಬಾ ಚೆನ್ನಾಗಿದೆ. ಇಷ್ಟು ವರ್ಷ ನೀವು ಜನರ ಸೇವೆ ಮಾಡಿದ್ರು ಕೂಡ ನಿಮಗೆ ಎಮ್ ಎಲ್ ಎ ಟಿಕೆಟೇ ಸಿಕ್ಕಿರಲಿಲ್ಲ. ಒಮ್ಮೆಲೆ ಎಮ್ ಎಲ್ ಎ ಟಿಕೆಟು, ಜಯ, ಮಿನಿಸ್ಟರ್ ಪೋಸ್ಟು, ಏನ್ರಿ ಇದಕ್ಕೆಲ್ಲ ಕಾರಣ ನಿಮ್ಮ ಸೊಸೆ ವಿದ್ಯಾನೇ, ನಿಮ್ಮ ಸೊಸೆ ಅದೃಷ್ಟವಂತೆ, ಹಾಗೆ ಹೀಗೆ ಅಂತ ಕೊಂಡಾಡ್ತಿದ್ದಾರೆ. ಜೊತೆಗೆ ತುಂಬ ಚೆನ್ನಾಗಿ ಮಾತನಾಡ್ತಾರಂತೆ, ಜನಗಳ ಮನಸ್ಸನ್ನೇ ಬದಲಾಯಿಸ್ಬಿಟ್ಟಿದ್ದಾಳೆ ನೋಡಿ ನಿಮ್ಮ ಸೊಸೆ. ನಿಮ್ಮ ಮಗ ಕೂಡ ಹೆಂಗ್ ಲೀಡರ್ ಆಗ್ತಾರೆ, ಅವರನ್ನ ಕೂಡ ಎಲೆಕ್ಷನ್ಗೆಲ್ಲಿ ನಿಲ್ಲಿಸ್ಬಿಡಿ ಅಂದಾಗ ಇಲ್ಲ, ನಾನು ಮೊದಲು ಜನರ ಸೇವೆ ಮಾಡಬೇಕು, ಅವರ ಸೇವೆ ಮಾಡಿದ ನಂತರ ನನ್ನ ಮಗಂದು ನೋಡೋಣ ಅಂತ ಹೇಳಿ ಶಿವರಾಮೇಗೌಡರು ಹೇಳ್ತಾರೆ. ಈ ಕಡೆ ನಾ ಏನಪ್ಪ ಖುಷಿ ಆಯ್ತಾ ನಿನಗೆ ನಿಮ್ಮಪ್ಪ ಗೆದ್ದಿದ್ದು ಅಂದಾಗ, ನನ್ನ ಒಂದು ಆಸೆನೆ ನಮ್ಮಪ್ಪಯ್ಯ ಎಮ್ ಎಲ್ ಎ ಆಗೋದು, ನನಗೆ ತುಂಬ ಅಂದರೆ ತುಂಬ ಖುಷಿ ಆಗಿದೆ ಅಂತ ಕೂಡ ಇಲ್ಲಿ ಭದ್ರೇಗೌಡರು ಕೂಡ ಹೇಳ್ತಿದ್ದಾರೆ. ನಂತರ ಶಿವರಾಮೇಗೌಡರು ಮನೆಗೆ ಬರ್ತಾರೆ ಅಂತ ಎಲ್ಲರೂ ಕೂಡ ಮನೆಯಲ್ಲಿ ತುಂಬ ಖುಷಿಯಿಂದ ಆರತಿ ತೆಗೆಯೋಕೆ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಇಲ್ಲಿ ಶಿವರಾಮೇಗೌಡರು ಕೂಡ ಬರೋಕ್ಕೂ ಮುನ್ನಾನೇ ಪೊಲೀಸ್ ಜೀಪ್ ಬರುತ್ತೆ, ಎಲ್ಲರೂ ಕೂಡ ಬೆಚ್ಚ ಬಿದ್ದು ಬಿಡ್ತಾರೆ. ಈ ಕಡೆ ಈಶ್ವರಿ ಅಂತೂ ತನ್ನ ಮಗ ಸುಭಾಷ್ ಏನ್ ಮಾಡ್ಬಿಟ್ಟ ಅಂತ ಸುಭಾಷ್ನನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಏನೋ ಮಾಡ್ಕೊಂಡೆ ನೀನು ಅಂತ. ಇಲ್ಲಿ ಸುಭಾಷ್ ಏನೂ ಇಲ್ಲ ಅವ, ನಾನು ಏನು ಮಾಡೇ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಪೊಲೀಸ್ ಜೀಪ್ ಹೋಗ್ತಿದ್ದಾಗನೇ ಶಿವರಾಮೇಗೌಡರು ಕಾರಲ್ಲಿ ಬರ್ತಿದ್ದಾಗನೇ ಎಲ್ರಿಗೂ ಕೂಡ ಖುಷಿ ಆಗತ್ತೆ. ಮಗ್ನೆ ನಿಜವಾಗ್ಲೂ ಪೊಲೀಸವರು ಬಂದ ತಕ್ಷಣ ಗಾಬರಿ ಆಗೋಯ್ತು, ನಿನ್ನ ನೋಡಿದ್ಮೇಲೆ ಸಮಾಧಾನ ಆಯ್ತು ಅಂತ ಹೇಳ್ತಾರೆ. ಈ ಕಡೆ ಚಿಕ್ಕ ಮಗ ಗೋವಿಂದೇಗೌಡರು ಇನ್ ಮುಂದೆ ಪೊಲೀಸು ಇದ್ದೇ ಇರ್ತಾರೆ ಅಣ್ಣಯ್ಯನ ಜೊತೆ ಅಂತ ಹೇಳ್ತಾರೆ. ನಂತರ ಆರತಿ ತೆಗೆದು ಶಿವರಾಮೇಗೌಡ್ರನ್ನ ಮನೆ ಒಳಗಡೆ ಕಟ್ಕೋತಾರೆ ಮನೆ ಮಂದಿ ಎಲ್ಲರೂ ಕೂಡ. ಆದ್ರೆ ಇದನ್ನ ನೋಡೋಕೆ ಸಹಿಸೋಕಾಗದ ಈಶ್ವರಿ ಸುಭಾಷ್ ಚಿತ್ರ ಕೆಂಡಾಮಂಡಲ ಆಗ್ತಿದ್ದಾರೆ. ಶಿವರಾಮೇಗೌಡರು ಮನೆಗೆ ಬರ್ತಿದ್ದಾಗೆ ಊರಿನಲ್ಲಿ ಇರ್ತಕ್ಕಂಥ ಸಮಸ್ಯೆಯನ್ನ ಹೊತ್ತು ಜನರು ಶಿವರಾಮೇಗೌಡರು ಮನೆಗೆ ಬರ್ತಾರೆ, ತಮ್ಮ ಸಮಸ್ಯೆಯ ಅಳಲನ್ನ ಹೇಳ್ಕೋತಾರೆ.
ನಮ್ಮ ಜಮೀನನ್ನ ಪಡ್ಕೊಂಡವರು ಅವತ್ತು ಒಂದು ದರವನ್ನ ಹೇಳಿದ್ರು, ಇವತ್ತು ಒಂದು ದರವನ್ನ ಹೇಳ್ತಿದ್ದಾರೆ ಅಂದಾಗ ಖಂಡಿತವಾಗ್ಲೂ ಸಮಸ್ಯೆ ಇದ್ರೆ ಎಲ್ಲವನ್ನ ಕೂಡ ಬಗೆಹರಿಸೋಣ ಅಂತಾನೆ ಶಿವರಾಮೇಗೌಡರು ಹೇಳಿ ಕಳಿಸ್ತಾರೆ. ನಂತರ ಫ್ಯಾಕ್ಟ್ರಿ ಓಪನಿಂಗ್ ಇದೆ, ಅದಕ್ಕೋಸ್ಕರ ಪೂಜೆ ಮಾಡಬೇಕಾಗಿದೆ. ಅಲ್ಲಿಗೆ ಅಂತ ಇಡೀ ಫ್ಯಾಮಿಲಿ ಹೋಗ್ತದೆ. ಇದರ ನಡುವೆ ಈಶ್ವರಿ ರೌಡಿಗಳಿಗೆ ಕಾಲ್ ಮಾಡಿದ್ದೆ, ಯಾರು ಫ್ಯಾಕ್ಟ್ರಿನ ಗೆ ಪೂಜೆ ಮಾಡೋಕೆ ಅಂತ ಬಂದಿದ್ದಾರೆ, ಅವ್ರು ಯಾವುದೇ ಕಾರಣಕ್ಕೂ ಕೂಡ ಮನೆಗೆ ವಾಪಸ್ ಆಗಬಾರ್ದು, ಅವ್ರ ಮೇಲೆ ಅಟ್ಯಾಕ್ ಮಾಡಬೇಕು, ಅವ್ರು ಎಲ್ಲರ ಮೇಲೂ ಕೂಡ ಅಟ್ಯಾಕ್ ಮಾಡಿ ಯಾರು ಕೂಡ ಜೀವಂತವಾಗಿ ಉಳಿಲೇ ಕೂಡ್ದು ಅಂತ ಹೇಳಿ ಈಶ್ವರಿ ರೌಡಿಗಳಿಗೆ ತಿಳಿಸ್ತಿದ್ದಾರೆ. ಆತ ಕಡೆ ಮನೆಯವ್ರು ಎಲ್ಲರೂ ಕೂಡ ಹೋಗಿ ಗುದ್ದಲಿ ಪೂಜೆಯನ್ನ ಮಾಡಿ ಮನೆಗೆ ವಾಪಸ್ ಆಗ್ಬೇಕಾಗಿದೆ. ಆದ್ರೆ ರೌಡಿಗಳು ಎಲ್ಲರೂ ಕೂಡ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಅಟ್ಯಾಕ್ ಮಾಡೋದ್ರ ಮುಖಾಂತರ ಇಲ್ಲಿ ಮನೆಯವರ ಮೇಲೆ ನಿಜಕ್ಕೂ ಕೂಡ ದೊಡ್ಡ ಪ್ರಹಾರನೇ ನಡೆದು ಹೋಗುತ್ತಾ, ಅಥವಾ ಈ ಬಾರಿ ಕೂಡ ಈಶ್ವರಿಯ ಕುತಂತ್ರವನ್ನ ಉಲ್ಟಾ ಮಾಡ್ತಾಳ ವಿದ್ಯಾ ಅನ್ನೋದನ್ನ ಕಾದ್ ನೋಡ್ಬೇಕು.